ನಮಸ್ಕಾರ ಕರ್ನಾಟಕ, ದಿನದ ಚಿಂತನೆಗೆ ತಮಗೆಲ್ಲ ಸ್ವಾಗತ. ಇತ್ತೀಚೆಗೆ ಕೆನಡಾದ ಪ್ರಧಾನಿ mark carney ಅವರು ಭಾರತದ ಪ್ರಧಾನಿ ಶ್ರೀ Narendra modi ಅವರನ್ನು G7 ರಾಷ್ಟ್ರಗಳ ಶೃಂಗಸಭೆಗೆ ಆಹ್ವಾನ ನೀಡಿದ್ದರು. ಸ್ನೇಹಿತರೆ, ಇದೊಂದು ಅಚ್ಚರಿಯ ಬೆಳವಣಿಗೆ, ಏಕೆಂದರೆ ಇತ್ತೀಚೆಗೆ ಭಾರತ ಮತ್ತು ಕೆನಡಾದ ಸಂಬಂಧಗಳು ಬಹಳ ಹದಗೆಟ್ಟಿದ್ದವು. ಕಾರಣ, ಜೂನ್ 2023 ಕೆನಡಾದಲ್ಲಿ ಸಿಖ್ ದೇವಾಲಯದ ಹೊರಗೆ ಕೆನಡಾದ ಸಿಟಿಜನ್ಶಿಪ್ ಹೊಂದಿರುವಂತಹ ಹಾಗೂ ಭಾರತದ ವಿರೋಧಿ ನಿಲುವನ್ನು ಕೂಡ ಹೊಂದಿರುವಂತಹ ಖಲಿಸ್ತಾನಿ ಪರ ಕಾರ್ಯಕರ್ತ ಹರ್ದೀಪ್ ಸಿಂಗ್ ನಿಜ್ಜರ್ ಅವರ ಹತ್ಯೆಯಲ್ಲಿ ಭಾರತ ಏಜೆಂಟರ ಕೈವಾಡ ಇದೆ ಎಂದು ಕೆನಡಾ ಭಾರತದ ಮೇಲೆ ಆರೋಪ ಮಾಡಿತ್ತು. ಇದನ್ನು ಭಾರತ ಸಾರಾಸಗಟವಾಗಿ ಒಪ್ಪಿಕೊಂಡಿರಲಿಲ್ಲ. ಹಾಗಾಗಿ ಎರಡೂ ದೇಶಗಳ ನಡುವಿನ ಸಂಬಂಧದಲ್ಲಿ ಬಿರುಕು ಉಂಟಾಗಿತ್ತು. ಸ್ನೇಹಿತರೆ, ಇಲ್ಲೊಂದು ಗಮನಿಸಬೇಕಾದ ಅಂಶ ಅಂದರೆ, ಕೆನಡಾ ಭಾರತದ ಮೇಲೆ ಆರೋಪ ಮಾಡಿದಾಗ ಅಲ್ಲಿದ್ದ ಪ್ರಧಾನಿ ಜಸ್ಟಿನ್ ಟ್ರುಡೋ ಈತ ಮೊದಲಿನಿಂದಲೂ ಭಾರತವನ್ನು ವಿರೋಧಿಸುತ್ತಲೇ ಬಂದಿರುವಂತಹ ಒಬ್ಬ ವ್ಯಕ್ತಿ. ಯಾವಾಗ ಈತ ಭಾರತದ ವಿರುದ್ಧ ನೇರ ಆರೋಪ ಮಾಡಿದನೋ ಅಂದಿನಿಂದ ಆತನ ಜನಪ್ರಿಯತೆಯು ಕೂಡ ಕಡಿಮೆಯಾಯಿತು. ಹಾಗಾಗಿ ತದನಂತರದಲ್ಲಿ ಅಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಕೂಡ ಆತ ಸೋಲನ್ನು ಅನುಭವಿಸಿದ. ಈಗ G7 ಶೃಂಗಸಭೆ ಬಗ್ಗೆ ನೋಡ್ತಾ ಹೋದರೆ, ಇದರಲ್ಲಿ G7 ರಾಷ್ಟ್ರಗಳಾದಂತಹ America, France, Germany, Italy, Japan, England ಹಾಗೂ ಯುರೋಪಿಯನ್ ಯೂನಿಯನ್ ಅನ್ನು ಒಳಗೊಂಡಿದೆ. ಯಾಕೆ G7 ರಾಷ್ಟ್ರಗಳ ಒಕ್ಕೂಟ ರಚನೆಯಾಯಿತು ಅಂದರೆ, ಆರ್ಥಿಕ ನೀತಿಗಳನ್ನು ಸಂಘಟಿಸಿ, ಅಂತಾರಾಷ್ಟ್ರೀಯ ಸಹಕಾರವನ್ನು ಉತ್ತೇಜಿಸಿ ಮತ್ತು ಹವಾಮಾನ ಬದಲಾವಣೆ, ಭದ್ರತೆ ಮತ್ತು ಅಭಿವೃದ್ಧಿ ವಿಷಯಗಳಿಗೆ ಜಾಗತಿಕ ಸಹಕಾರವನ್ನು ನೀಡುವುದಕ್ಕೋಸ್ಕರ ಈ ಸಂಘಟನೆ ಸ್ಥಾಪನೆಯಾಯಿತು. ಬಿರುಕುಗಳ ನಡುವೆ ಭಾರತಕ್ಕೆ ಏಕೆ ಆಹ್ವಾನ? ಇತ್ತೀಚೆಗೆ ಕೆನಡಾದ ಪ್ರಧಾನಿಗೆ ಕೇಳಲಾದ ಪ್ರಶ್ನೆಗೆ ಅವರು ಜಾಗತಿಕವಾಗಿ 5ನೇ ಅತಿ ದೊಡ್ಡ ಆರ್ಥಿಕತೆಯನ್ನು ಹೊಂದಿರುವ ಭಾರತವನ್ನು ಈ ಸಭೆಗೆ ಆಹ್ವಾನಿಸುವುದು ಅರ್ಥಪೂರ್ಣ ಎಂದು ಹೇಳಿದ್ದಾರೆ. ಹಾಗೂ ಎರಡೂ ದೇಶಗಳ ನಡುವಿನ ದ್ವಿಪಕ್ಷೀಯ ಮಾತುಕತೆಗೆ ಈ ವೇದಿಕೆ ಸೂಕ್ತವಾಗಿದೆ ಎಂದು ಕೂಡ ಅವರು ಹೇಳಿದರು. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ, ಭಾರತವು ಪ್ರಪಂಚದಲ್ಲಿಯೇ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಯನ್ನು ಹೊಂದಿದೆ. ಇಂತಹ ಸಂದರ್ಭದಲ್ಲಿ ಯಾವ ದೇಶಗಳು ಕೂಡ ಭಾರತದಿಂದ ದೂರ ಇರಲು ಬಯಸುವುದಿಲ್ಲ. ಹೀಗಾಗಿ ಈ ಒಂದು ಆಹ್ವಾನ ಭಾರತಕ್ಕೆ ಬಂದಿದೆ. ಇನ್ನು ಇದಕ್ಕೆ ಪ್ರತಿಕ್ರಿಯಿಸಿದಂಥ ಪ್ರಧಾನಿ Narendra modiಜಿಯವರು, ಕೆನಡಾದ ಪ್ರಧಾನಿ mark carney ಅವರಿಂದ ಕರೆ ಸ್ವೀಕರಿಸಲು ಸಂತೋಷವಾಯಿತು. ಇತ್ತೀಚಿನ ಚುನಾವಣೆಯಲ್ಲಿ ಗೆದ್ದಿದ್ದಕ್ಕಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಹಾಗೂ ಈ ಸಮ್ಮೇಳನಕ್ಕೆ ಆಹ್ವಾನ ನೀಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಎಂದು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ದಿನದ ಚಿಂತನೆ. ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.